ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ.
ಹೇಳ್ರಪ್ಪ.
ನಾವಿವತ್ತು ಎಲ್ಲಿಗೆ ಹೊಂಟಿವಪ್ಪ ಅಂದ್ರೆ ವಿಧಾನಸೌಧ ನೋಡಕ್ಕೆ ಹೊಂಟೀವ್ರಿ ನಮ್ಮ ದೋಸ್ತರು ಕೂಡಿ.
ಇವತ್ತು ನಮ್ದು ವಿಧಾನಸೌಧಕ್ಕೆ ಹೋಗೋ ಟ್ರಿಪ್ ಅದ್ರಿ. ಈಗ ರೀ ನಮ್ಮ ಬಟ್ಟೆ ಪಿಟ್ಟೆ
6,000 ನಾನು ಇರ್ತೀನಿ
ಅನ್ಕೊಳಕತ್ತಾನ.
ದೊಡ್ಡದತ್ತಲ್ಲ ನನಗೆ ಸಾಜ್ ಕಾಣಲ್ಲ.
ಮಾಮ ಏ.
ಸಾಜ್ ಕಾಣಲ್ಲ.
ಏ ಕಾಣಿಸ್ತ. ಇವ್ ಹೆಂಗ್ ಕಾಣತ್ತ ಕಮೆಂಟ್ ಹಾಕ್ರಿ ಅಂತ.
ನಿಂಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಇವ್ ಹೆಂಗ್ ಕಾಣತ್ತ ಕಮೆಂಟ್ ಹಾಕ್ರಿ ಅಂತ.
ಇಲ್ಲ, ಹತ್ತಿ ಆಗೋದೈತಿ ಸ್ವಲ್ಪ.
ಏ, ಹೆಂಗಿದು ಮಲಕ?
ಏ, ಬರಾಬರಿ ಆದತ್ತು ನಡ್ರಿ.
ಒಂದು ಫೋಟೋ ತೆಗಿ.
ನಾನು ಗಜ್ಮಾ ಮಿಸ್ ಮಾಡಿದ್ರಲ್ಲೋ ನಾವು.
ಗಜ್ಮಾ ಅಂದ್ರೆ ಮತ್ತೆ ಗಜ್ಮಾ ಅಂದ್ರೆ ಗಜ್ಮಾ ಅದೊಂಥರ ಭಾಷೆ.
ಹಲೋ, ನಮಸ್ಕಾರ. ನಾವು ಬಂದಿದ್ದೀವಿ ವಿಧಾನಸೌಧಕ್ಕೆ.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಅಪೋಸಿಟ್ ಮಾಡ್ಕೊ.
ನೋಡೋಣ, ಇವಾಗ ಒಳಗಡೆ ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ. ಒಟ್ನಲ್ಲಿ ಬಂದಿದ್ದೀವಿ.
ಒಳಗಡೆ ಬಿಟ್ಟರೆ ತೀರಾ ಚಲೋ ಆಗುತ್ತದೆ.
ನೋಡಿ ಗಾಯ್ಸ್, ಕಡೆಗೆ ನಾವು ವಿಧಾನಸೌಧಕ್ಕೆ ರೀಚ್ ಆದೆವು.
ಹಿಂಗಾದ್ ನೋಡ್ರಿ ವಿಧಾನಸೌಧ.
ಟ್ರಾಫಿಕ್ಕು ಟ್ರಾಫಿಕ್ಕು ಬೆಂಗಳೂರಲ್ಲಿ. ನೋಡಿ, ವಿಧಾನಸೌಧ ನೋಡೋಕ್ಕೆ ಎಷ್ಟು ಜನ ಬಂದಿದ್ದಾರೆ, ಹೆಂಗೈತಿ. ನಾವು ಇರಲಿ ಅಂಥೇಳಿ ವಿಧಾನಸೌಧ ಮುಂದೆ ಸೆಲ್ಫಿ ವಿಡಿಯೋ ಮಾಡ್ಕೊಂಡೆವು. ನಮ್ಮ ದೋಸ್ತರೆಲ್ಲ ಫೋಟೋ ತಕ್ಕೋಬೇಕಂತ ಡಿಸ್ಕಸ್ ನಡೆಸಿದ್ರು. ನಾವೇನು ಫೋಟೋ ತಕ್ಕೊಲಿಲ್ಲ. ಅವ ರೇಟ್ ಜಾಸ್ತಿ ಹೇಳೋದ್ರಿಂದ ವಿಧಾನಸೌಧ ನೋಡಿ
ಹಾ ಭೀಮಣ್ಣ
ಹೊಳ್ಳಿ ಹೊಂಟ್ಯಾವ ನೋಡ್ರಿ.
ಇದೇ.
ಚಿಕ್ಕಪೇಟೆಗೆ ಹೋಗ್ಬೇಕಂತೇಳಿ ಹೊಂಟೇವ್ರಿ.
ಗಜನ ಮುತ್ಯಾರು ಹೊಂಟಿದ್ದಾರೆ.
ವಿಧಾನ.
ಗಜನ ಮುತ್ಯಾರು ಹೊಂಟಿದ್ದಾರೆ.
ಹಾ, ಯಾರಿ?
ಎಲ್ಲರಿಗೂ ಆನಂದಿಸುವಾಗಿ ಅವ್ರಿಗೆ ಮಾಲಾರ್ಪಣೆ ಮಾಡ್ಬೇಕಾಗಿ ವಿನಂತಿ ಕೇಳ್ಕೊತೀನಿ.
ಅಚ್ಚ.
ನೋಡೋಣ, ನಾವು ಎಲ್ಲರೂ ಕೂಡಿ ಪೇಟೆಯಲ್ಲಿ ಬರತ್ತಿದ್ದೇವೆ.
ಚಿಕ್ಕಪೇಟೆಗೆ ಬಂದ್ವಿ. ತಗೋಬೇಕಂತ ಬಂದೀವಿ ಕರೆ, ಏನು ತೊಗೊಳಲಾಗಿವಿ.
ನಿಂಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ತಗೋಬೇಕಂತ ಬಂದೀವಿ ಕರೆ, ಏನು ತೊಗೊಳಲಾಗಿವಿ. ಜನ ಇವತ್ತು ಸಂಡೇ. ಹಾ, ಅಯ್ಯೋ, ಏನು
ಯಾರಿಗೆ ಕಂಗಿ ಬೇಕಾದ್ರೆ ಕಂಗಿ ತೋರಿ, ಟೈಲ್ ಬೇಕಾದ್ರೆ ಟೈಲ್ ತೋರಿ.
ಏ ಬಿದ್ದುತ್ತಾ ಮ್ಯಾಪ್ ತರ.
ನಾವು ರಾಜ್ಕುಮಾರ್ ಸಮಾಧಿ ನೋಡಕ್ ಹೊಂಟೀವ್ರಿ. ಹಾಂ, ಬೋಲ್ ಬೇ ಬೈ. ಏಳು ಇವ ಅಂತ್ರ ಕಾರ್ನ ಅಂತ್ರ ಏನು ಕೇಳಾರ ಕೇಳಾರ ಹೋಗ್ತಾನ. ನಿನಗೆ ಹೆಸ್ರು
ಕೆರ ಕಿತ್ತ ಪಡಿ ಬೋಸ್ರಿ ಮುಂದೆ.
ಜಿಚ್ಚಕ ಜಿಚ್ಚಕ ಜಿಚ.
ಬಿಜಾಪುರಲ್ಲಿ ಬೆಂಗಳೂರು ಲೈಫ್ ಹಿಂಗೈತ್ ನೋಡ್ರಿ.
ಬಸ್ಸಿನ ಕಡೆ.
ಕಸ್ಕೊಂಡು ಓಡಿ ಹೋಗತ್ತ.
ಲೆಸ್ ಮತ್ತೆ ಅಲ್ಲಿ ಹೋಗಿ ಬೆಟ್ಟ ಹಾಕಂಬ್ರಿ ಮತ್ತೆ.
Let's go.
ನೋಡಿ.